ನನ್ನ ಹೆಸರು ಆಕಾಶ್ ಕುಲ್ಬಂಗಿ, ನಾ ಮೈಕ್ರೋಬಯಾಲಜಿಸ್ಟ್ ಇದೆ. ಈ ಕೃಷಿ ಟೆಕ್ ಪ್ರೈವೇಟ್ ಸೆಕ್ಟರ್ನಾಗ ನಾ ಬಯೋ ಫರ್ಟಿಲೈಸರ್ ಸೆಕ್ಷನ್ ಅಂತ ಇನ್ಚಾರ್ಜ್ ಆಗಿದೆ, ಇಂಥ ಪೊಸಿಷನ್ ಆಗಿದೆ. ಇದು ನಾವು ಇದೀಗ ನೋಡ್ತಿದ್ದ ಎಲ್ಲ ಬಯೋ ಫರ್ಟಿಲೈಸರ್ ಸೆಕ್ಷನ್ ಇದೆ. ಒಳಗೆ ಹೋದ್ರ ನಿಮ್ಗೆಲ್ಲ ಪ್ರೊಡಕ್ಷನ್ ಪೂರ್ತಿ ಎಲ್ಲ ತೋರಿಸ್ತೇನೆ ರೀ, ಬರ್ರಿ.
ಬರ್ರಿ. ನೀವು PSB KMB ಎಲ್ಲ ತೋತಿರಲ್ಲ, ಬರ್ರಿ.
ಅದ ಸರ್ ಬಯೋ ಫರ್ಟಿಲೈಸರ್ ಇರ್ತಾವಲ್ಲ ಆ ಥರದ್ದು ವಾಸನೆ.
ಹ್ಮ್.
ಆಲೆ ಸರ್.
ಹಾಂ.
ನಮಸ್ಕಾರ ಸರ್.
ಹಾಂ.
ಸರ್, ಈಗ ನೀವು ಇಲ್ಲಿ ಬಂದಿದೆ ಟೆಂಪ್ರೇಚರ್ ನೋಡ್ರೆ ಸ್ವಲ್ಪ ತಂಪು ಅನಿಸ್ತೈತೆ. ಇದು ಟೆಂಪ್ರೇಚರ್ ಯಾಕೆ ಹಿಂಗಿದೆ, ಈಗ ನಿಮ್ ಕ್ವೆಶನ್ ಬಿದ್ದಿರ್ಬೇಕು. ಇದು ನಮ್ಮ ಬಯೋ ಫರ್ಟಿಲೈಸರ್ ಸೆಕ್ಷನ್ ಏನಿದೆಯಲ್ಲ ಅದಕ್ಕೆ ಇಂಥ ಟೆಂಪ್ರೇಚರ್ ಸೂಟೇಬಲ್ ಆಗ್ತಿದ್ರೆ ನಾವೇನ್ ಮಾಡ್ತೀವಿ, ಬ್ಯಾಕ್ಟೀರಿಯಾ ಮತ್ತು ವೈರಸ್ ಇರ್ತಾವಲ್ಲ, ಫಂಗಸ್ ಇರ್ತಾವಲ್ಲ, ಅದ್ರದ್ದು ಐಸೋಲೇಷನ್ ಮಾಡಿ ಅದ್ರ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅದ್ರ ಸಲುವಾಗಿ ಇದೇನು ಟೆಂಪ್ರೇಚರ್ ಐತಿಲ್ಲ, ಇದು ಸೂಟೇಬಲ್ ಇರ್ತೈತಿ. ನೀವು ಹೊರಗೆ ನೋಡ್ರೆ ಸ್ವಲ್ಪ ಟೆಂಪ್ರೇಚರ್ ಜರ ಗರಂ ಐತಿ. ಅದ್ರದ್ದು ಏನು ಬೆನಿಫಿಟ್ ಇರ್ತೈತಿ ಇದು ನಿಮ್ಗೆ ಹೇಳ್ತೇನೆ ಹಿಂದಾಗಡೆ. ನಾ ಪ್ರೊಸೆಸಿಂಗ್ ನೋಡ್ಬೇಕಾದ್ರೆ ಇದೆಲ್ಲ ಇದೆ, ಇದು ಬಯೋ ಫರ್ಟಿಲೈಸರ್ ಸೆಕ್ಷನ್ ಏರಿಯಾ ಇದೆ. ಮತ್ತೆ ಇದು ತಂಪು ಅನಿಸ್ತೈತೆ. ಆದ ಕಾರಣ ಏನೈತಿ, ಇಲ್ಲಿ AHU ventilated condition ಇದೆ. ಅಂದ್ರೆ ಇದೇನಾಗ್ತೈತಿ, ರಿಟರ್ನ್ ಅಂತ ಏರ್ ನಾವೇನ್ ಶ್ವಾಸ ತಗೋತೀವಿ ಆ ಏರ್ ಆ ಫಿಲ್ಟರ್ ಆಗಿ ನಮ್ಗೆ ಪುನಃ ಸಿಗ್ತೈತಿ. ಹಿಂಗ್ ಸುಟೇಬಲ್ ಕಂಡೀಷನ್ ಇದೆ. ನಿಮ್ ಕ್ಯಾಪ ಮಾಸ್ಕ್ ಹಾಕೋದು ಆ ಕಾರಣ ಇದೆ. ನೀವು ಹೊರಗಿಂದ ಬಂದ್ರೆ ನಿಮ್ ಜೊತೆ ಏನು ಬ್ಯಾಕ್ಟೀರಿಯಾ ಮತ್ತು ವೈರಸ್ ನಿಮ್ ಜೊತೆ ಬರಬಾರ್ದು, ನಮ್ಮ ಪ್ರಾಡಕ್ಟ್ ಹಾನಿಕಾರಕ ಮಾಡಬಾರ್ದು. ಅದ್ರ ಸಲುವಾಗಿ ಇದೆಲ್ಲ ಸೇಫ್ಟಿ ಇದೆ. ನಿಮ್ಗೆ ತೋರಿಸ್ತೇನೆ ಸೆಕ್ಷನ್ ಎಲ್ಲ.
ಗೊತ್ತಲ್ರಿ, ಇದು ಈ ಟೆಂಪ್ರೇಚರ್ ಕೂಲ್ ಯಾಕೆ ಮಾಡಿದಾರ ಅಂದ್ರೆ ಹೊರಗಿಂದ ಏನೋ ಟೆಂಪ್ರೇಚರ್ ಇದು ಬ್ಯಾಕ್ಟೀರಿಯಾ ತಯಾರಾಗ್ತಾವಲ್ಲ, ಅದ್ರ ಸಲಂದ ಕೂಲ್ ಮಾಡಿದಾರೆ ಇದನ್ನ. ಹ್ಮ್.
ಇದೆಲ್ಲ ಬಯೋ ಫರ್ಟಿಲೈಸರ್ ಸೆಕ್ಷನ್ ನಾಗ ಬರ್ತೈತಿ.
ಹ್ಮ್.
ನಾವು ಪ್ರಾಡಕ್ಟ್ ಏನ್ ಮಾಡ್ತೀವಿ, 500 ಲೀಟರ್ ಕೆಪಾಸಿಟಿ ನಾವು ಫರ್ಟಿಲೈಸರ್ ಬ್ಯಾಚ್ ಒಂದ್ಸಲ ಇದ್ರ ಪ್ರೊಡಕ್ಷನ್ ಮಾಡ್ತೀವಿ, ಹಾರ್ವೆಸ್ಟ್ ಮಾಡ್ತೀವಿ. ಅದ್ರ ಪ್ರೊಡಕ್ಷನ್ ಏನಾಗ್ತೈತಿ, ನಾವು ಸಣ್ಣ ಸ್ಕೇಲ್ನಾಗ ಅಂದ್ರೆ ಅರ್ಧ ಲೀಟರ್ ಅರ್ಧ ಕಿಲೋ ಏನ್ ಇರ್ತೈತಿ ಅದ್ರನಾಗ ನಾವು ಪ್ರೊಡಕ್ಷನ್ ಹಾರ್ವೆಸ್ಟ್ ಮಾಡ್ತೀವಿ. ಸಣ್ಣ ಲೀಟರ್ನಾಗ ಇಲ್ಲ ಅಸೋಸಿಯೇಟೆಡ್ ಲ್ಯಾಬ್ ಇದೆ, ಆ ಲ್ಯಾಬ್ನಾಗಿನ ಕಲ್ಚರ್ ತಗೋತು. ಕಲ್ಚರ್ ಏನಿರ್ತಾವು ಅವು ಜೀವಂತ ಬ್ಯಾಕ್ಟೀರಿಯಾ ಇರ್ತಾವ. ಜೀವಂತ ಬ್ಯಾಕ್ಟೀರಿಯಾ ಅಂದ್ರೆ ಏನ, ಅವು ಹೊಲ್ದಾಗ ಹಾಕ್ರ ಅವು ಬೆನಿಫಿಟ್ ಕೊಡ್ತಾವ. ಆದ್ರೆ ಏನಾಗ್ತಾವ, ನಾವು ಗಿಡಗಳಿಗೆ ಹಾಕ್ತಿವಿ, ಗಿಡಗಳು ಏನ್ ಕಡಿಮೆ ಇರ್ತೈತಿಲ್ಲ ಫಾಸ್ಫರಸ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಅವೆಲ್ಲ ಅಬ್ಸಾರ್ಬ್ ಮಾಡ್ತಾವು, ಗಿಡಕ್ಕೆ ಕೊಡ್ತಾವ. ಅದ್ರಲ್ಲಿ ಏನಾಗ್ತೈತಿ, ಗಿಡ ಲಗುಡ್ ಬೆಳಿತೈತಿ, ಅದು ಒಂದ್ ಬೆನಿಫಿಟ್ ಇರ್ತೈತಿ. ಅದ್ರ ಪ್ರೊಡಕ್ಷನ್ ನಾವ್ ಇದು ಮಾಡೋದ್ನಾಗ ಇದು ನೀವು ನೋಡ್ರೆ ಕೆಪಾಸಿಟಿ ಇದೆ ಸಣ್ಣ ದೊಡ್ಡದು ಬೇರೆ, ಮತ್ತೆ ಇಲ್ಲಿ ಒಂದು ಬೇರೆ ಡಿಫ್ರೆಂಟ್ ಟೈಪ್ ಆಫ್ ಕೆಪಾಸಿಟಿ ಕಾಣ್ತಿದೆ. ಅದ್ರದ್ದೇನ ಕಿ ಅದ ಅರ್ಧ ಲೀಟರ್ ಮತ್ತು ಅರ್ಧ ಕೆಜಿ ಏನ್ ಕಲ್ಚರ್ ಇರ್ತೈತಿ, ನಾವು ಈ ತರ ಇನಾಕ್ಯುಲೇಟ್ ಮಾಡ್ತೀವಿ. ಅದಕ್ಕೆ ಪ್ರೊಸೆಸ್ ಇನಾಕ್ಯುಲೇಟ್ ಆಗ್ತೀವಿ, ಆ ಕಲ್ಚರ್ ಏನ್ ಮಾಡ್ತೀವಿ 7 ಡೇಸ್ ನಾವು ಇದ್ ಮಾಡ್ತೀವಿ.
ನೀವು ಮಾತಾಡ್ರಿ, ಅವ್ರು ಮಾತಾಡ ಕರೆಕ್ಟ್ ಆಗಂಗಿಲ್ಲ.
ಹಾ.
ಈಗ ಏನಾಗ್ತದ್ರಿ, ಮದರ್ ಕಲ್ಚರ್ ಇರ್ತದ ನೋಡ್ರಿ. ಮದರ್ ಕಲ್ಚರ್ದಾಗ ಇಲ್ಲಿ ಮದರ್ ಕಲ್ಚರ್ ನಾವು ತೆಗಿತೀವಿ, ಯಾವ ಬ್ಯಾಕ್ಟೀರಿಯಾನ ತರ್ತೇವಿ.
ಲ್ಯಾಬ್ದಿಂದ ತರ್ತಿದ್ವಿ. ಆ ತೆಗೆದು ಇಲ್ಲಿ ಹಾಕ್ತೀವಿ. ಇಲ್ಲಿ ಹಾಕೋಣ ಇಲ್ಲಿ ಡಬಲ್ ಆಗ್ತಾವ್ರಿ. ಇಲ್ಲಿ ಡಬಲ್ ಹಾಕೋಣ ಇಲ್ಲಿ ह्याच्यामध्ये किती असतात ते हे किती किती असतात ते जास्त?
हा, जास्त असतात सर, म्हणजे 50 लिटरची कॅपॅसिटी येते, 7 दिवस असतात.
हे ह्याचे हे किती दिवस असतात? ಹಾಂ, 50 ಇದು 50 ಲೀಟರ್ದಾಗ ಡಬಲ್ ಆಗ್ತಾವ್ರಿ. ಈ ತಂದ್ಮೇಲೆ ಆ ಬ್ಯಾಕ್ಟೀರಿಯಾ ಸಂಖ್ಯೆ ಹೆಚ್ಚಾಗ್ತದೆ. ಹೆಚ್ಚತ್ ಕಿತ್ ದಿವಸ ಅಷ್ಟೇ?
7 दिवस.
ಇದ್ರಾಗ 7 ದಿವಸ ತಯಾರಾಗ್ತಾವ್ರಿ. 7 ದಿವಸನಾಗ ಇವ್ರ ಪ್ಯಾಕೇಜ್ ಡಬಲ್ ಟಿಬಲ್ ಆಗ್ತಾವ್ರಿ. ಇಲ್ಲಿಂದ ಮತ್ತೆ ಕೆಳಗೆ ಬರ್ತಾವ್ರಿ. ಹೆಚ್ಚತ್ ಕಿತ್ ದಿವಸ ಅಷ್ಟೇ?
ते 2 दिवस असतात.
ಮತ್ತೆ ಹೆಚ್ಚ ಮತ್ತೆ ಇದ್ರಾಗ ಮತ್ತೆ 2 ದಿವಸ ಮತ್ತೆ ಡಬಲ್ ಆಗ್ತಾವ್ರಿ ಅದ್ರಾಗ ಮತ್ತೆ. ಆ ನಂತರ
आता सेम प्रोसेस आता ಎಲ್ಲ ಕನ್ಫರ್ಮ್ ಮಾಡ್ತು.
ಟೋಟಲ್ ಪ್ರೊಸೆಸ್ ಕಿತಿ ದಿವಸ ಅಲ್ತೆ?
15 दिवस.
ಇದು ಟೋಟಲ್ ಒಂದು ಬ್ಯಾಚ್ ತಯಾರಲ್ಲ. PSB ಆಗಲಿ, KMB ಆಗಲಿ, ಕಾಂಬಿ ರಿಚ್ ಆಗಲಿ, ಇವೆಲ್ಲ ತಯಾರಾಗ್ಲಕ್ಕ ಮಿನಿಮಮ್ 15 ದಿವಸ ಬೇಕ್ರಿ.
ಕಾಂಬೇರಿ
ಇಷ್ಟು ಈ ಪ್ರೊಸೆಸ್ದಾಗ ತಯಾರಾಗಬೇಕಾದ್ರೆ 15 ದಿವಸ ಬೇಕು ಇಲ್ಲಿದಿಂದ ಈ ಮದರ್ ಕಲ್ಚರ್ದಿಂದ ಇಲ್ಲಿ ಹೊರಗೆ ಹೊಂಟ್ಲಕ್ಕ. ಈಗ ನೀವು ಕೆಲವೊಂದು ಎಲ್ಲ ಏನು PSB ಕೊಟ್ಬಿಡ್ತೀವಲ್ಲ ಅಂತ ಹೇಳ್ತಾರೆ. ಒಂದು 100 ಲೀಟರ್ ಇಮಿಡಿಯೇಟ್ ತಂದು ಕೊಡ್ತಾರೆ ನಿಮ್ಗೆ. ಅದು ಹೆಂಗೆ ಸಾಧ್ಯ ಆಗ್ತದೆ? ಹೌದಲ್ಲ?
ಹೌದು.
ಇತ್ತು ಪ್ರೊಸೆರ್ಲೆ ಬರ್ಬೇಕಾಗ್ತದೆ. ನಮ್ಮ ಕಡೆ ಸ್ಟಾಕೇ ಇರಂಗಿಲ್ಲ. ನಾವು ಯಾವಾಗ ಸ್ಟಾಕ್ ಇರ್ತದೆ ತಯಾರಾಗ್ತೀವಿ, ಅವಾಗ ನಿಮ್ಗೆ ಕೊಡ್ತೀವಿ ಅದನ್ನು ಪ್ರೊಸೆಸ್ ಮಾಡಿಕೊಡ್ತೀವಿ ನಾವು.
ಪ್ರೋಸೆಸ್ ಮಾಡಿಕೊಡ್ತು.
ಅಷ್ಟು ಇರಬೇಕು. ಅದ್ರ ಬಿಟ್ಟು ಬೇರೆ ಏನು ಬಾರ್ದ್ರಿ. ಈಗ ಹಿಂಗಿರ್ತಾವ ನೋಡ್ರಿ.
ಇದ ನಿಮ್ ಸೋರ್ಸು ಇವ ಜೀವ ಎಲ್ಲ.
ಇವು ಹಿಂಗೆ ಇವು ಹಿಂಗೆ ಒಳಗೆ ಇದು ನೋಡ್ರಿ, ಇದ್ರೆಲ್ಲ ಬ್ಯಾಕ್ಟೀರಿಯಾ ಇದು ಮದರ್ ಕಲ್ಚರ್ ರೀ, ಡೆವಲಪ್ ಆಗ್ತದೆ ರೀ ಇವೆಲ್ಲ. ಹೇಕಾಯ್
ಹಿಂಗ್ ಮಾಡ್ರಿ. ಈಗ ಮತ್ತೆ PSB bacteria ಅದಾವ, ಈ ZSB bacteria ಅದಾವ.
ಇದು PSB bacteria mother culture ರೀ.
ಈ ಬ್ಯಾಕ್ಟೀರಿಯಾಗಳು ಇದು ನಮ್ಮಲ್ಲಿ ಹಾಕಿದ್ರೆ ಇದಾಗ್ಬೋದಲ್ಲ ಬ್ಯಾರಲ್ದಾಗೆಲ್ಲ.
ಇಲ್ಲ, ಇದು ಡಬಲ್ ಮಾಡ್ಬೇಕಲ್ಲ. ಇದು ನಿಮ್ಗೆ ಅಲ್ಲಿ ಬೆಳೆ ಅಂತದ್ ಮಾಡ್ಬೇಕದ.
ಹಾಂ ಹಾಂ.
ಇದು ಬೆಳೆ ಮಾಡ್ಬೇಕಲ್ರಿ ಅಲ್ಲಿ ನಮ್ಮ ತೋಟದಾಗ.
ಹಾ, ಇದ fungus, PSF fungus, PSF.
ಇದು ಫಾಸ್ಫರಸ್ ಸೋಲಿ ಮಾಡೋ ಫಂಗಸ್ ರೀ.
ಹ್ಮ್.
ಶರಣನ, ಇದು ಬ್ಯಾಕ್ಟೀರಿಯಾ ಅಲ್ಲ.
PSF.
Fungus.
PSB bacteria ಬೇರೆ ರೀ ಇದು.
ಅದೇ ಅದೇ ರೀ.
ಇದು ನೋಡ್ರಿ, ಇದು ಫಾಸ್ಫರ್ ಎರಡು ಒಂದೇ. ಇಲ್ಲಿ ತರ ಯಾರೇ ಬರ್ರಿ ಸ್ವಲ್ಪ. ನೀವು ಫಾಸ್ಫರಸ್ DAP ಅಂದ್ರೆ ನೀವು ಹಾಕ್ತಿರಲ್ಲ, ಅದು ಕರಗಿಸ್ಕೊಡಂತದ್. ಅಂದ್ರೆ ಫಾಸ್ಫರಸ್ ಕರ್ಕೊಡ ಬ್ಯಾಕ್ಟೀರಿಯಾನು ಇರ್ತತಿ, ಫಂಗಸ್ನು
ಫಂಗಸ್.
ಫಂಗಸ್ ಇರ್ತದೆ.
ಇರ್ತತಿ. ಶಿಲೀಂಧ್ರ ಅಂತೀವಲ್ಲ, ಆ ಶಿಲೀಂಧ್ರ ಇರ್ತೈತಿ.
ಅದೇ ಅದೇ.
ಎರಡು ಫರಕ್ ಅದಾವ್ರಿ. ನಿಮ್ಮಲ್ಲಿ ಯಾರು ಈ ಶಿಲೀಂಧ್ರ ಕೊಡಂಗಿಲ್ಲ, ಬಿಜಾಪುರದಾಗ ಯಾರು ಕೊಡಂಗಿಲ್ಲ, ಶಿಲೀಂಧ್ರ ಯಾರು ಕೊಡಂಗಿಲ್ಲ. ಫಂಗ ಎಲ್ಲ ಬ್ಯಾಕ್ಟೀರಿಯಾ ಕೊಡ್ತಾರ ಖರೆ. ಆ ಬ್ಯಾಕ್ಟೀರಿಯಾ ಜೊತೆ ಮತ್ತೆ ಇನ್ನೊಂತರ ಬ್ಯಾಕ್ಟೀರಿಯಾ ಬೆಳಿತಾವ, ತಿಳಿತಲ್ರಿ. ಈ ಅಟ್ ಪ್ಯಾಕ್ ಇರಂಗಿಲ್ಲ. ಎಲ್ಲಿ ನೋಡ್ರಿ, ಇಲ್ಲಿ ಬಿಳಾಗ ತೋರ್ಸತ್ ಹೇಳ್ರಿ ನೀವು. ನಿಮ್ಗೆ ಯಾರು ತಂದು ಕೊಡ್ತಾರ ನೋಡ್ರಿ ಅಲ್ಲಿ, ನಿಮ್ದು ಹೊಲ್ದಾಗ ತಂದು ಕೊಡ್ತಾರಲ್ಲ, ನೀ ಎಲ್ಲಿ ತಯಾರು ಮಾಡ್ತೀಯಪ್ಪ ಅಂತ ತೋರ್ಸಿ. ಹಾ, ಅಟ್ಟೆ ತೋರಿಸ್ರಿ, ತೋರ್ಸತ್ ಹೇಳ್ರಿ.
ಬ್ಯಾರಲ್ದಾಗ.
ಆ ನಂತರ ಇದು ಇಷ್ಟು ಇಟ್ಟು ಗಿಟ್ಟೆಲ್ಲ ಮಾಡ್ಬೇಕಾದ್ರೆ ಇದು 50 ಲಕ್ಷ ರೂಪಾಯಿ ಐತ್ರಿ ಇದು.
ಮತ್ತೆ ಅದು ನಾವೇನ್ ಮಾಡ್ತೀವಿ, ನಿಮ್ಗೆ ಎಕ್ಸ್ಪ್ಲೇನ್ ಕೊಡ್ತು.
ಹಾ,
ನಾವು ಬಾಟಲ್ನಾಗ ಏನ್ ಬರ್ತಿದ್ವು 1 into 10 raise to 8.
ಅದಕ್ಕೆ ಡಬಲ್ ಇರ್ತದ್ರಿ.
ಹಾ, ಅದೇನ್ ಕೌಂಟ್ ಇರ್ತಿದ್ದು 1 into 10 raise to 8 ಅಂದ್ರೆ ಇಲ್ಲಿ ಮಟ್ಟ ಕೌಂಟ್ ಬರ್ಬೇಕು ನಿಮ್ದು.
ಹಾ
ಅಂದ್ರೆ ನಾವೇನ್ ಮಾಡ್ತು, ಆ ಬಾಟಲ್ನಾಗ ಕ್ಲೇಮ್ ಕರೆಕ್ಟ್ ಇದೆ, ಖರೆ ನಮ್ದು ಕೌಂಟ್ ಅದ್ರಕ್ಕಿಂತ ಜಾಸ್ತಿ ಇದೆ.
ಹಾ, ಜಾಸ್ತಿ ಇರ್ತವ್ರಿ ಅವು.
ಇದು ಅದ್ರ ನಿಮ್ಗೆ ಪ್ರೂಫ್ ಬೇಕಾದ್ರೆ.
ನಿಧಾನ ನಿಧಾನ ನೀವು ಒಂದ್ ವರ್ಷನಾಗ ಅದು ಉಳ್ಕೊಂಡ್ರೆ ಅದರ ಟ್ರಾಕ್ಟರ್ ಉಳಿಬೇಕು. ಅದಕ್ಕಿಂತ ಡಬಲ್ ಇರ್ತಾವ್ರಿ ಅವು, ನಾವು ಅಟ್ಟೆ ಬರಿಬೇಕು.
ಇದೆಲ್ಲ ಪ್ರೊಸೆಸ್ ಅದ ಇದೆ. ನಿಮ್ಗೆ ಬೇಕಾದ್ರೆ ಇಲ್ಲಿ ಕೌಂಟ್ ಕಾಣ್ತಾವೆಲ್ಲ, 8 ಪಟ 9 10 ಪಟ ಅವೆಲ್ಲ.
ಎಲ್ಲ ಕೌಂಟ್ ಇದು ಎಣ್ಸಿದ್ದು.
ಮತ್ತೆ ಈ ತರ ಅದು. ಮತ್ತೆ ಇದೇ ಮೈಕೋಜಾಲ್ ಸ್ಪೋರ್ ಇದೆ, ಮೈಕೋಜಾಲ್ ಪೌಡರ್ ಇರ್ತೈತಲ್ಲ.
ಮೈಕ್ರೋಜಾಲ್ ಐತ ಅಂದ್ರೆ ಹೇಳ್ದಲ್ರಿ, ಫಾಸ್ಫರಸ್ ಸಾಲ್ಯುಬಲ್ ಮಾಡೋಂಥದ್ದು ಫಂಗಸ್ ಐತಲ್ತಂದ್ರೆ ಮೈಕ್ರೋರಾಜಾರ ಇದು ಎತ್ತದ.
ಆ ಥರದ ಅದು.
ಇದು ಹಿಂಗೆ ಹಿಂಗೆ ಕಾಣಿಸ್ತದ ನೋಡ್ರಿ.
ಅದ್ರ ಸ್ಪೋರ್ ಇದು ಸ್ಪೋರ್ ಕೌಂಟ್ ಇರ್ತೈತೆ, 10 ವಯಬಲ್ ಸ್ಪೋರ್ ಅದೇ ಇದು.
ಹಾ ಹಾ, ಇದು ಮತ್ತೆ ಅದೇ ಡೆವಲಪ್ ಆಯ್ತು ನೋಡ್ರಿ ಮತ್ತೆ ಮುಂದಿನ ವಾರದಾಗ.
ಇದು ಅವ ಸೇಮ್.
ಇದು ಹಿಂಗೆ ರೀ.
ಈ ತರ PSF ಇದೆ, ಈಗಾಗಲೇ ತೋರಿಸಿ ನಾ ಫಾಸ್ಫೇಟ್.
ಹಾಂ, ಇದು ಹಿಂಗೆ ಆಗ್ತದೆ. ಹ್ಞೂ ಹ್ಞೂ ಹ್ಞೂ
ಅವ ಇದ್ದೇವೆ ಇವು ಸ್ಪೋರ್ ಕೌಂಟ್ ಹತ್ರ. ಮತ್ತು ಈ ಪ್ರೊಸೆಸ್ ನಾವು ಹೆಂಗ್ ಮಾಡ್ತೀವಿ ಅಂದ್ರೆ ಇದ್ರದ್ದೆಲ್ಲ ಹಿಂಗ್ ಸಣ್ಣ ಸ್ಮಾಲ್ ಸ್ಕೇಲ್ನಾಗ ಪ್ರೊಸೆಸ್ ತಯಾರು ಮಾಡ್ತಾವ.
ತಯಾರು ಮಾಡ್ತೇವೆ.
ಮತ್ತು ದೊಡ್ಡ ತಿನ್ನಾಗ ತರ್ತಾವ ಸೀಡ್ನ್ಯಾಗ, ಅದ್ರಕ್ಕಿಂತ ಹೆಚ್ಚಿನಾಗ ಇದ್ರಾಗ ಮತ್ತು ಅಗೈನ್ ಈ ತರ ಮತ್ತು ಪ್ರಿಸರ್ವೇಟಿವ್ ಆ್ಯಡ್ ಮಾಡ್ತು ಮತ್ತು ನಿಮ್ಮ ಮಾರ್ಕೆಟ್ ಮಾಡಿ ಪ್ರೊಡ್ಯೂಸ್ ಕೊಡ್ತೀವಿ.
ಹ್ಞೂ ಹ್ಞೂ ನಿಮ್ಮ ಇದ್ರ ಕೆಪಾಸಿಟಿ ಅಂದ್ರೆ ಎಷ್ಟು? 500?
ಹಾಂ, 500.
ಇದು 500 ತಯಾರಾದ್ರೆ ಇದು 500 ಲೀಟ್ರ್ ನಿಮ್ಗೆ ತಯಾರು ಮಾಡ್ಕೊಡ್ಲಾಕ ಇದು ನಿಮ್ಗೆ 15 ದಿವ್ಸ ಬೇಕಾಗ್ತದೆ.
500 ಕೆಪಾಸಿಟಿ.
ಇಷ್ಟು ತಯಾರು ಮಾಡ್ಕೊಡಕ್ಕೆ ನಮಗೆ. ನೀವು ಒಮ್ಮೆ ನಮಗೆ ಹೇಳಿದ್ರೆ ಅಂತ ಹೇಳ್ರಿ, 15 ದಿವ್ಸ ನಾವು ಮೊದಲೇ ತಯಾರು ಮಾಡಿ ಇಟ್ಟಿರ್ತೇವೆ. ಅದು ಒಂದು ವರ್ಷ ಇರ್ತೈತೆ ರೀ. ಮತ್ತೆ ತಯಾರು ಮಾಡೋ ಒಮ್ಮೆ ಇಟ್ಟರೆ ಅಂದ್ರೆ ಒಂದು ವರ್ಷ ತನಕ ಇರ್ತೈತೆ ರೀ. ಅಂದ್ರೆ ಡಬಲ್ ಇರ್ತೈತಿ. ಅದ್ರ ಮಿನಿಮಮ್ ಅಟ್ಟರೆ ಬೇಕಾದ್ರೆ ಅದ್ರ ಮೇಲೆ ಏನು ಬರ್ತೈತೋ ಅದಕ್ಕಿಂತ ಹೆಚ್ಚಿರ್ತಾವೆ ರೀ ಒಂದು ವರ್ಷ.
ಅದೇ ಇದ್ರಾಗ ಮತ್ತೆ ಇದ್ರ ಇದು ಪ್ರೋಸೆಸ್ ಮಾಡೋದ್ನಾಗ ನಾವು ಹಿಂಗೆ ಪ್ರೊಸೆಸ್ ಮಾಡ್ತೀವಿ, ಎಲ್ಲ ಸೇಫ್ಟಿ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಥರದೇ ಹಿಂಗೆ ಅದಾವೆಲ್ಲ.
ಹ್ಞೂ
PHP ನಾವು ಟೆಸ್ಟಿಂಗ್ ಮಾಡ್ತೇವೆ, ನಮ್ಗೆ ಹೆಂಗೆ ತಿಳಿತೈತಿ ಅದು ಕೌಂಟ್ ಅಟ್ಟ ಬರ್ತೈತಿ, ಅದ್ರ ಪ್ರೂವ್ ಇದು.
ಹಾಂ, ಲಾಸ್ಟ್ ನಾವು ತೆಗೆದ್ಮೇಲೆ ಅದ್ರ ಎಷ್ಟು ಕೌಂಟ್ ಎಷ್ಟು ಬರ್ತದೆ ನೋಡ್ಕೊಂಡು ಇದು ಮಾಡ್ತಾರೆ ನೋಡ್ರಿ.
ಮತ್ತೆ ಇನ್ನೂ ಒಂದು ಮುದ್ರ ಹಿಂಗೆ ಇರ್ತಾವ ಬ್ಯಾಕ್ಟೀರಿಯಾ.
ಹ್ಞೂ
ಬ್ಯಾಕ್ಟೀರಿಯಾ ಅಂದ್ರೆ ಹಿಂಗೆ ಇವು PSB ಮತ್ತು KMB bacteria ಅದಾವ.
ಇದು ಪೊಟ್ಯಾಶ್ ಸೊಲ್ಯೂಬಲ್ ಮಾಡೋಂಥದ್ದು. ಇದು ಬ್ಯಾಕ್ಟೀರಿಯಾ, ಇದು ಫಾಸ್ಫರಸ್ ಅದ್ರಿ ಹಿಂಗೆ ಈ ಥರ.
ಫಾಸ್ಫೇಟ್.
ಇದೆಲ್ಲ ಸೀಮೆ
ಇಲ್ಲ, ಅದು ಪ್ರೊಸೆಸ್ ಬೇರೆನೆ. ಮತ್ತೆ ಇದು ಇಲ್ಲ, ಅದು ಡೈರೆಕ್ಟ್ ಇದು ಮಾಡ್ತಾರೆ. ಆ ಪ್ರೊಸೆಸ್ ಬೇರೆನೇ ಐತಿ. ಅದು ನಿಮ್ಗೆ ಎಟ್ಟು
ಇದು ಯಾವ ಲೀಟರ್ ಸಿಗ್ತದೆ ಇಲ್ಲಿ?
ಇಲ್ಲ, 400 ರೂಪಾಯಿ ರೀ.
400.
ಹಾಂ, ಅದು 150 ರೂಪಾಯಿ ನಿಮಗೆ ಇಮಿಡಿಯೇಟ್ಲಿ ಯೂಸ್ ಮಾಡಬೇಕು.
ಹೌದು.
ಅದು ಇಮಿಡಿಯೇಟ್ಲಿ ಯೂಸ್ ಮಾಡ್ತಾರೆ ಹಿಂಗೆ.
ಹ್ಞೂ ಇದು ಇದು ಒಂದು ವರ್ಷ ತನಕ ನಡೀತದೆ.
ಹಾಂ, ಇದು ಒಂದು ವರ್ಷ ತನಕ ನಡೀತೈತಿ. ಅದಕ್ಕಿಂತ ಹೆಚ್ಚಿರ್ತಾರೆ, ಬರ್ದಕ್ಕಿಂತ ಹೆಚ್ಚಿರ್ತದೆ.
ಸೋಡೋ ಸೋಡೋ ಬೆಸ್ಟ್.
ಸುಡೋ ಬ್ಯಾಸಿಲಸ್ ಎಲ್ಲ ಹೊರಗೆ ಕೊಡ್ತೇವೆ ನಾವು, 400 ರೂಪಾಯಿ ತಳಗೆ ಸಿಗಂಗಿಲ್ಲ ನೀವು. ಯಾಕಂದ್ರೆ ನಮ್ಗೆ ಅದಕ್ಕೆ ಅಷ್ಟು ಪ್ಯೂರಿಟಿ ಇರ್ತಾವೆ.
ಇದು ಇದು ಇದು
ಎಲ್ಲ 400 ರೂಪಾಯಿದಾಗ ತಯಾರಾಗ್ತಾವೆ.
ಅವ ಕಲ್ಚರ್ ಅದಾವ ನಮ್ಗೆ. KB ಅಂದ್ರೆ ಫ್ಯಾಕ್ಟರಿ ಅವರೇಶಿಯಾ, ಸುಡೋಮೋನಸ್ ಅಂದ್ರೆ ZSB ಅವ ಅದಾವ, ಬ್ಯಾಸಿಲಸ್ ಅಂದ್ರೆ ಫಾಸ್ಫೇಟ್ PSB ಅವ ಅದಾವೆಲ್ಲ,
ಹಾಂ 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 ಎಲ್ಲ ಇದು ಏನಂತಾರೆ Trichoderma, Pseudomonas, PSB, ZSB ಇವೆಲ್ಲ ಯಾಕಂದ್ರೆ ನಾವು ನೀವು ತೊಗೊಳಂಗೇ ಇಲ್ಲ ನಮ್ಮ ಕಡೆ ತಂದ ಸುಡೋಮೋನಸ್ ನಿಂದೆ ತುಟ್ಟಿ ಹತ್ತಿರುತ್ತೆ, ನಾವು ಕೊಡಂಗೇ ಇಲ್ಲ ನಿಮಗೆ.
ಮೈಕೋರೈಸಾ ಅವೆಲ್ಲ.
ಅವೆಲ್ಲ ಹೊರಗಿನ ದೇಶಕ್ಕೆ ಕಳಿಸ್ಬಿಡ್ತೀವಿ ಅಥವಾ ಬೇರೆ ಕಂಪ್ನಿಯವ್ರಿಗೆ ಕೊಟ್ಟು ಬಿಡ್ತೀವಿ. ಅವ್ರು ಅದ್ರಾಗ ಏನು ಮಾಡ್ತಾರೆ, ಡೈಲ್ಯೂಟ್ ಮಾಡ್ಕೋತಾರೆ, ಡೈಲ್ಯೂಟ್ ಮಾಡ್ಕೊಂಡು ಮತ್ತೆ ಮಾಡ್ತಾರೆ.
ಈಗ ಅದ ಪ್ರಾಬ್ಲಮ್, ಎಲ್ಲಾರು ಕೆಮಿಕಲ್ ಹೆಚ್ಚಿನಾಗ ಮಾಡಿದಾರ, ರೈತರಿಗೆ ಯಾರು ಸ್ಕೋಪ್ ಕೊಡುದಿಲ್ಲ.
ಹಾಂ
ಖರೆ ಇದ ಬೆನಿಫಿಟ್ ಇದೆ ಒರಿಜಿನಲಿ ಅಂದ್ರೆ.
ಸರಿ.
ಒರಿಜಿನಲ್ ಬೇಕಾರೆ
ಇಲ್ಲ, ನಾವು ಅದು ಹೇಳ್ತೀನಲ್ರಿ, ನಮಗೆ ಕೊಡ್ತೇವಲ್ಲ ಇವೆಲ್ಲ ನಿಮ್ಗೆ ಕೊಡ್ತೇವೆ. ಇವೆಲ್ಲ ನೋಡ್ರಿ, ಈ ಥರ ಇದು ಮಷಿನ್ದಾಗ ತಯಾರಾಗ್ತಿರ್ತಾವ ನೋಡ್ರಿ. ಇಲ್ಲಿ ತಯಾರಾಯ್ತಾ ಸೀದಾ ಬ್ಯಾಚ್ ತುಂಬ್ತಾರೆ, ಪ್ಯಾಕಿಂಗ್ ಆಗಿಬಿಡ್ತೈತೆ. 500-500 ಲೀಟ್ರ್ 500-500 ಲೀಟ್ರ್ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೇವೆ ನಾವು.
ಹಾ, ಇದೆಲ್ಲ ಲೇಬ್ಲಿಂಗ್ ಮಷಿನ್ ಇದೆ, ಇದು ಸೀಲಿಂಗ್ ಮಷಿನ್ ಇದೆ.
ಈ ಫಿಲ್ಲಿಂಗ್ ಲೀಟ್ರ್ ತಂತಾನೆ ಆಟೋಮೆಟಿಕ್ ತಯಾರಾಗಿ ಬಾಟ್ಲಿ ತೊಗೊಂಡ್ಬಿಡ್ತಾರೆ ಅಲ್ಲಿ.
ಹಂಗ ಬಾಟ್ಲಿ ತುಂಬ್ತು,
ಈ ತಯಾರಾಗನ ಮತ್ತೆ ಮಾಡ್ತಾರೆ ನೋಡ್ರಿ, ನಾಳೆ ಮತ್ತೆ ಬ್ಯಾಚ್ ಹಚ್ಬಿಡ್ತಾರೆ.
ಬಾಟ್ಲಿ ಇಲ್ಲ, ಬಾಟ್ಲಿ
ಬಾಟ್ಲಿ ಯಾವ್ದಾರ ಬ್ಯಾಗ್ಸ್ನಾಗ ಅದಾವ ನೋಡ್ರಿ.
ಬಾಟ್ಲಿ ನಿಕ್ಲ ಬಾಟಲ್ ದಾಕೋರ್ದಲ್ಲ,
ಇಲ್ಲಿ ಯಾವ್ದಲ್ಲ ನೋಡುದು
ಇಲ್ಲ ನೋಡ್ರಿ, ಹೊಡ್ರಿ
ಬಾಟ್ಲಿ ಕೊಂಡು ದಾಕೋರ್ के
ಬಾಟ್ಲಿ ತೆಗ್ರಿ. ಹಾಂ, ಕಾಡ್ ಕಾಡ್
कुरे का बरांदो बाय
ಬಾಹಿರ ಬಾಹಿರ
ಕೊರೆ ಐತ್ಕ
ನಿಕಾಲ.
ಇದು ನೋಡ್ರಿ ಕಾಂಬಿ ರಿಚ್, ಇದು NPK soluble ಮಾಡ್ಕೊಡುವಂಥ ಬ್ಯಾಕ್ಟೀರಿಯಾ ಅದಾವ್ರಿ. NPK soluble ಮಾಡೋದು ಬ್ಯಾಕ್ಟೀರಿಯಾ ಅದಾವ.
ಇನ್ನು ಲೇಬಲಿಂಗ್ ಮಾಡೋದು ಇರ್ತೈತ್ರಿ ಇದೆಲ್ಲ.
ಇದು ಲೇಬಲ್ ಹಾಕ್ಬಾರ್ದ್ರಿ,
ಇದ್ರಾಗ ಏನು ಕೆಮಿಕಲ್ ಅದೇನು ಇದು ಮಾಡೋದು?
ಕೆಮಿಕಲ್ ಇದೆ ಏನೂ ಇಲ್ಲ.
ಕೆಮಿಕಲ್ ಹಾಕಿ ಸತ್ತು ಹೋಗ್ತಾವೆ.
ಇಲ್ಲ, ನಿಮ್ಮ ಕಡೆ ಈ ಡೆವಲಪ್ಮೆಂಟ್ ಆಗಂತ ಕೆಮಿಕಲ್.
ನಮ್ಮ ಕಡೆ ಏನು ಮಾಡಲ್ಲ. ಯಾವ್ದು ಹೇಳ್ರಂದ್ರೆ ಸಕ್ರೆಕ್ಕಿಂತ ಮುಂದಿಂದ ಇರ್ತೈತಿ ರೀ, ಅದು ಹಾಕ್ತಾರೆ ಅದ್ರ ಬದುಕಲಾಕ. ಸಕ್ರೆಕ್ಕಿಂತ ಮುಂದಿಂದ ಇರ್ತೈತಿ ರೀ.
ಅದ್ರ ಮೀಡಿಯಾ ಅಂತ ನಾವು ಹೆಸರು ಮೀಡಿಯಾ, ಕಲ್ಚರ್ ಮೀಡಿಯಾ.
ಅದಕ್ಕೇನಂತಾರ? ಡೆಕ್ಸ್ಟ್ರಾಡ ಡೆಕ್ಸ್ಟ್ರಾನ್ ಅಂತಾರ ಅದಕ್ಕೆ.
ಹಾ, ಕಲ್ಚರ್ ಮೀಡಿಯಾ ಡೆಕ್ಸ್ಟ್ರೋಸ್.
ಸಕ್ರೆಕ್ಕಿಂತ ಮುಂದಿಂದ ಇರ್ತೈತಿ.
ನೀವು ಆಗಲೇ ಹೇಳಿದ್ರಲ್ಲ ಆಕಳದ
ಇಲ್ಲ,
ಆಕಳದ ತಯಾರಿರ್ತದ ಅಂತ ಹೇಳಿದ್ರಲ್ಲ, ಆಕಳದಂದ್ರೆ
ಅದು ಅದು ಸಂವರ್ಧನದಾಗ ಸಂವರ್ಧನದಾಗ
ಅದು ಕೊಡೋರಿ.
ಸಂವರ್ಧನದಾಗ ಅದು ಸಂವರ್ಧನ.
ಈಗ ಆಗಲೇ ಆಕಳದ
ಆಕಳದ ಸಂವರ್ಧನದಾಗ ಅದ, ಗೊಬ್ಬರದಾಗ ಅಲ್ಲಿ.
ಇಲ್ಲಿ ಈಗ ಆಗಲೇ ಹಿಂಗೆ ಅಂದ್ರಲ್ಲ ನೀವು ಇದ್ರ ಬರಣನೆ ಏನ್ ಇದ್ರ ಏನಿರ್ತದೆ ಗೊತ್ತೇನು?
ಹಾ, सगळ्या बॅक्टेरिया कशातला घेता? ಗೋಮೂತ್ರ किंवा
ಅವು ಹಾ ಗವರ್ಮೆಂಟ್ ಇನ್ಸ್ಟಿಟ್ಯೂಟ್ ಇರ್ತಾವ, ಅದ್ರನಾಗಿನ್ ನಾವು ತಗೋತು, ಕಲ್ಚರ್ ಇದ್ ಮಾಡ್ತು.
ಹಾ ಗೌರ್ಮೆಂಟ್ ಏನ್ ಮಾಡ್ತದ, ಅದು ತೆಗೆದು ಕೊಡ್ತದ ರೀ ನಮಗೆ.
ಹಾಂ ಹಾಂ
ಅದನ್ನ ನಾವು ಮಲ್ಟಿಪ್ಲೈ ಮಾಡ್ತೀವಿ.
ಮಣ್ಣಾಗ ಇರ್ತಾವಲ್ಲ ಕಾಕ ಅವು, ಮಣ್ಣಾಗ ಇರ್ತಾವು, ವಾಟರ್ ನೀರ್ನಾಗ ಇರ್ತಾವು,
ಆ ಮಣ್ಣನಾಗೂ ಇರ್ತಾವ, ಕೆಲವೊಂದು ಮಣ್ಣಾಗೂ ಇರ್ತಾವ. ಇನ್ನ ಸಗಣಿ ಗೊಬ್ಬರ ಹಾಕಿರ್ತೀರಲ್ಲ, ಅದ್ರಾಗ ಮಣ್ಣಾಗ ಹೋಗಿರ್ತಾವ, ಅದ್ರಾಗೂ ಇರ್ತಾವ.
ಹಾಂ ಹಾಂ
ಅದು ಖುಣ ಹಿಡಿದು ತಕೊಳ್ಳೋದು ಅದನ್ನ
ಗೊಬ್ಬರನಾಗ.
ಹ್ಞೂ
ಗೌರ್ಮೆಂಟಾಗ ಸಿಗ್ತಾವ. ಅಂದ್ರೆ ಗೌರ್ಮೆಂಟ್ ಲ್ಯಾಬ್ ಇರ್ತಾವ ನೋಡ್ರಿ, ಅದ್ರಾಗ ನಾವು ತಗೋತೀವಿ. ಅದೇ ಅವ್ರ ಕಡೆ ತಗೋಬೇಕು, ಅವ್ರ ಕಡೆ ತಗೋಬೇಕಾಗ್ತದ ನಾವು.
ಹ್ಞೂ
ತೀತಲ್ರಿ ಈಗ ಸೋಡಮೋನಸ್ ಅವ್ರ ಕಡೆ ತಗೋಬೇಕು ನಾವು.
ಹ್ಞೂ
ಅವ್ರೆಲ್ಲಿ ತೆಗಿತಾರ ಹಿಂಗೆ ಹಂಗೆ ಲ್ಯಾಬ್ನಾಗ ಇರ್ತದ, ಅದು ತೆಗೆದು ಕೊಡ್ತಾರ ಅದು. ಇಲ್ಲಿ ನಾವು ತೆಗಿಲಕ್ಕಾಗಲ್ಲ, ಅವ್ರು ಸ್ಪೆಷಲ್ ಆಗಿ ತೆಗಿತಿರ್ತಾರೆ.
ಹ್ಞೂ ಹ್ಞೂ ಇಲ್ಲ, ನಾನೇ ಈಗ ಡೈರೆಕ್ಟ್ ಆಕಳದ ಏನಾರ ಇದು ಹೆಂಡಿದು ಉಚ್ಚಿದು ಏನಾರ ಇಲ್ಲಿ ಇಲ್ಲಿ ಏನು ತೆಗಿತಾರೆ ನಾನು?
ಮತ್ತು ಆಕಳ ಸಾಯಿಸ್ಬೇಕಲ್ಲ. ಇಲ್ಲಿ ಇಲ್ಲಿ ಮಾಡಕ್ ಬರಂಗಿಲ್ಲ, ಇಲ್ಲಿ ಮಾಡಲ್ಲ, ಅವರೇ ತೆಗೆದು ಕೊಡ್ತಾರ, ಅವ್ರ ಕಡೆ ತೆಗೆದು ಕೊಡ್ತಾರ. ಈಗ ಅಂತ ಆ ಪ್ಲೇಟ್ ತರ್ತಾರಲ್ಲ, ಆ ಪ್ಲೇಟ್ದಾಗ ತಯಾರಾತವ್ರೆಲ್ಲ. ಆ ಪ್ಲೇಟ್ ತಂದು ಕೊಟ್ಟಿದ್ರೆ ಅದೇ ಡೆವಲಪ್ ಮಾಡಿದ್ರೆ ಅವ್ರು.
ಹಾಂ
ಹಿಂಗಿಲ್ಲ ಇಲ್ಲ ಮಾಡ ಅಲ್ಲಿ ಮಾಡ್ತಾರೆ, ಸಂವರ್ಧನ ತಯಾರು ಮಾಡ್ತಾರೆ ನೋಡ್ರಿ.
ಹಾಂ ಸಮಾಧಾನ ಎಲ್ಲಿ ತಯಾರು ಮಾಡ್ತಾರ?
ಅಲ್ಲಿ ಆಕಳ ಸಗಣಿ ಡೈರೆಕ್ಟ್ ಇರ್ತದೆ. ಅಲ್ಲಿ ಸಾಂಗ್ಲಿ ಅಂತ ಐತೆ, ಸಾಂಗ್ಲಿ ತಯಾರು ಮಾಡ್ತದ.
ಸಾಂಗ್ಲಿ ಅಂತ
ನಾವು ಹೋಗೋದಾಗಿಲ್ಲ ಅಲ್ಲಿ ಡೈರೆಕ್ಟ್ ಏನಿಲ್ಲ, ಸಗಣಿ ಒಳಗೆ ಸಗಣಿಗೆ ಹಿಂಗೆ ಸಗಣಿ ಐತ್ರಿ, ಸಗಣಿ ಒಳಗೆ ಆಕಳಿಗೆ ಅದಕ್ಕೆ ಮಿಕ್ಸ್ ಮಾಡೋದ, ಅದ್ರ ಹಾಕ್ಬಿಡೋದು ಅಷ್ಟೇ ಐತಿ.
ಇದನ್ನಾಗೆಲ್ಲ MRP ಮತ್ತೆ ಇದು ಎಲ್ಲ ಬಿಟ್ಟಿದ್ದಾರೆ. ಇದು ಕೌಂಟ್ ಏನ್ ಇರ್ತೈತಿ, ಎಟ್ ಇರ್ತೈತಿ, ಇದೆಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಹಾಂ, ಇದು ಹೊಡೆದು ನೋಡ್ಬೋದೇನು?
ಒಳಗ್ ಬರೋದಿರ್ತೈತಿ, ಬಾಕ್ಸ್ ಬರ್ತೈತಿ.
ವಾಸ್ ಬಂದ ಏನು?
ಫೇಲ್ ಇದು ಮತ್ತೆ ಫೇಲ್ ಆತು.
ಇದು ತಗೊಂಡ್ರೆ ಎಲ್ಲ ಬಾಟ್ಲಿ ತಗೊಂಡ್ರೆ
ಇದಕ್ಕೆ ಒಂದು ವರ್ಷ ಎಕ್ಸ್ಪೈರಿ ಡೇಟ್ ಐತಿ, ಒಂದು ವರ್ಷ ತನಕ ಬರ್ತಾ ಐತಿ.
ಇಲ್ಲ, ಈ ಒಂದು ಹೊಡಿ ನಾವು ತೋತೇವು, ನಾವು ಒಯ್ತೇವನು.
ಅಲ್ಲಿ ಕಾಕ ಬರ ಸ್ಯಾಂಪಲ್ ತೋರಿಸ್ತೀವಿ ನಾವು ಹೆಂಗಿರ್ತೈತಿ.
ಅಲ್ಲೇ ಬಿಜಾರ ಇಟ್ಟು ಪ್ರೊಸೆಸ್ ಆಗ ಆಕಾಶ.
ಹಾವ ಬಾರಪ್ಪ ಆಕಾಶ್ ಕಂಪನಿ.
ಹಾ.